ಅರವತ್ತೈದು ಟ್ಯಾಕಲ್ ಪಾಯಿಂಟ್ ನ ಗಳಿಸ್ಕೊಂಡಿದ್ದಾರೆ. ಈಕ್ವಲ್ ಆಗಿದ್ದಾರೆ ಸಾಗರ್ ಜೊತೆ ಇವತ್ತು. ಅವ್ರಿಗೆ ಆ ಕಿತ್ತಳೆ ಬಣ್ಣದ ಸ್ಲೀವ್ ಟಾಪ್ ಡಿಫೆಂಡರ್ ಆಗ್ಬೋದು ಈ ಸೀಸನ್ ಅಲ್ಲಿ. ಟಾಪ್ ರೇಡರ್ ಮುಂದೆ ಆ ಕೆಲಸ ಮಾಡ್ತಾರ. ಗ್ರೀನ್ ಸ್ಲೀವ್ ಧರಿಸಿ ಆಶು ಮಲ್ಲಿಕ್ ಕಣಕ್ಕಿಳಿತಾರೆ. ಇನ್ನೂರ ಐದು ರೇಡ್ ಪಾಯಿಂಟ್ ಗಳಿಸ್ಕೊಂಡು ಹನ್ನೆರಡು super ten back to back ಗಳಿಸ್ಕೊಂಡಿರೋದು ಆಶು. ಇವರು dream eleven player to watch out for. ಸ್ವಲ್ಪ ಮುಂಚೆ ಟಾಸ್ ನಡೀತು. ಟಾಸ್ ಗೆದ್ದಿರೋದು ಪುಣೇರಿ ಪಲ್ಟನ್. ರೇಡ್ ಬರ್ತಿದೆ ದಬಾಂಗ್ ದೆಹಲಿಯಿಂದ. ಕೌಂಟ್ ಡೌನ್ ಮಾಡೋಣ. ತ್ಯಾಗರಾಜ್ ಇಂಡೋರ್ ಸ್ಪೋರ್ಟ್ ಕಾಂಪ್ಲೆಕ್ಸ್ ನಲ್ಲಿ Dabang Delhi K C home team ಕಣಕ್ಕಿಳಿತಾ ಇದ್ದಾರೆ ಇವತ್ತು. ಅವರ ಮುಂದೆ ಪುಣೇರಿ ಪಲ್ಟನ್. ಶಾದ್ಲು ನೋಡಿ ಎಷ್ಟು ಅಡ್ವಾನ್ಸ್ ಆಗಿ ಬಂದಿದ್ದಾರೆ. ಭಯ ಅನ್ನೋದೇ ಇಲ್ಲ ಆತನಿಗೆ. ಕ್ವಿಕ್ ರಿಫ್ಲೆಕ್ಸ್ ಕೂಡ ಇದೆ. ಅದಕ್ಕಾಗನೇ ಈ ಡೇರಿಂಗ್ ಮೂವ್ಸ್ ನೆಲ್ಲ ಮಾಡ್ತಾರೆ. ಆಶು ಮಲ್ಲಿಕ್ ಮತ್ತು ಇವರ ಬ್ಯಾಟಲ್ ಅಂತ ಹೇಳ್ತಾ ಇದೀವಿ. ಯಾರಿಗೆ ಇವತ್ತು ಮೇಲುಗೈ ಸಿಗುತ್ತೆ? ಖಾತೆ ಓಪನ್ ಮಾಡ್ತಾರ. ಕಿಕ್ ನ ಪ್ರಯತ್ನ, ಡುಬ್ಕಿ ಪ್ರಯತ್ನ, ಅಂಡ್ ಇದು ಸೂಪರ್ ರೈಡ್. ಎಂಥ ಆರಂಭ ದಬಾಂಗ್ ದೆಹಲಿ ಕೆಸಿ ಆಶು ಮಲಿಕ್ಗೆ. ಕೂಲ್ ಕಾಮ್ ಕಸ್ಟಮರ್, ಉಂಡು ಹೋದ ಕೊಂಡು ಹೋದ. ಇಲ್ಲಿ ನೀವೆಷ್ಟೇ ಡೇರಿಂಗ್ ಇರ್ಲಿ, ನಮ್ ತಲೆ ನಮ್ಮ ಹತ್ರ ಇದೆ, ನಮ್ಮ ಕಲೆ ನಮ್ಮ ಹತ್ರ ಇದೆ.
ತಾಯಿಯ ಭಕ್ತಿಯನ್ನ ನೋಡ್ತಾ ಇದೀವಿ ಆಶು ಮಲ್ಲಿಕ್ ಅವರ ಪೇರೆಂಟ್. ಫಸ್ಟ್ ರೇಡ್ ಅಲ್ಲೇ ಸೂಪರ್ ರೇಡ್. ಆ ಡುಬ್ಕಿ ಹೆಂಗ್ ಬಂತು? ಎರಡು ಪಾಯಿಂಟ್ ಬಂದಿದೆ, ಬೋನಸ್ ಮಾಡಿಲ್ಲ, ಪರವಾಗಿಲ್ಲ, ಸ್ಟಾರ್ಟಿಂಗ್ ಸೂಪರ್ ಆಗಿದೆ. ಶಾದ್ಲು ಏನು ಅಭಿನೇಶ್ಗೆ ಹೇಳ್ತಾ ಇದ್ರು ಸ್ಟಾರ್ಟಿಂಗ್ ಅಲ್ಲೇ ಅವರನ್ನ ಟ್ಯಾಕಲ್ ಮಾಡೋಣ ಅಂತ. ಇಷ್ಟು ಡೀಪ್ ಆಗಿ ಹೋದಾಗ ಬಂದ್ರು. ಆದ್ರೆ ಪರ್ದೀಪ್ ನರ್ವಾಲ್ನ ಮಿಸ್ ಮಾಡಿದ್ರೆ ಏನಂತೆ, ಅವ್ರು ಹೇಳಿಕೊಟ್ಟ ಸ್ಕಿಲ್ ಗಳನ್ನ ಇಲ್ಲಿ ಪ್ಲೇಯರ್ಸ್ ಮಾಡ್ತಾ ಇದ್ದಾರೆ.
ಕ್ಲಿಯರ್ ಆಗಿ ಗೊತ್ತಾಗ್ತಿದೆ ಮೋಹಿತ್ ಗೋಯಾತ್ ಯಾವ ರೀತಿ ಫಿಟ್ನೆಸ್ ಮೇಲೆ ವರ್ಕ್ ಮಾಡಿದ್ದಾರೆ ಅಂತ. ಆ ಸ್ಪೀಡ್, ಆ ಟರ್ನ್, ಆಶೀಶ್ ಸಾಂಗ್ವಾನ್ ಅವ್ರಿಗೆ ಉತ್ತರನೇ ಇಲ್ಲ. ಬ್ರಿಲಿಯಂಟ್ ಆಗಿ ಕವರ್ ಮೇಲೆ ಅಟ್ಯಾಕ್ ಮಾಡಿದ್ದು. ಖಾತೆ ಓಪನ್ ಪುಣೇರಿ ಪಲ್ಟನ್ದು. ಸೊ ರೈಟ್ ರೈಡರ್ಸ್ ನ ಹಾವಳಿ ಮುಂದುವರಿತಾ. ಈಗಾಗಲೇ ಅಭಿನೇಶ್ ನಟರಾಜನ್ ಹೇಳಿದ್ವಲ್ಲ, ಡ್ಯಾಶ್ ಚೆನ್ನಾಗ್ ಬರುತ್ತೆ ಅಂತ. ಅಲ್ಲಿ ಡ್ಯಾಶ್ ಗಿಂತ ಮುಂಚೆ ಶಾದ್ಲು ಆಂಕಲ್ ಹೋಲ್ಡ್, ಅಲ್ಲೇ ಟ್ಯಾಕಲ್ ಯಶಸ್ವಿ ಆಯ್ತು. ಸ್ಕೋರ್ ಲೆವೆಲ್. ಶಾದ್ಲು ಮತ್ತು ಆಶು ಅವರ ಬ್ಯಾಟಲ್, ಕಿತ್ತಳೆ ಮತ್ತು ಗ್ರೀನ್ ನಡುವೆ battle. Top raider Ashu Malik, top defender Shadlu. ಆವರಿಸಿದೆ ಕತ್ತಲೆ, ಆವರಿಸಿದೆ ಕಿತ್ತಳೆ, ಆವರಿಸಿದೆ. ಆಶು ಮಲಿಕ್ ನ ಟ್ಯಾಕಲ್ ಮಾಡಿದ್ದಾರೆ ಪುಣೇರಿ ಪಲ್ಟನ್. Score equal.
Puneri Paltan Raiders ಏನ್ ಮಾಡ್ತಾರೆ, ಸ್ಟಾರ್ಟಿಂಗ್ ತುಂಬಾ ಅಗ್ರೆಸಿವ್ ಆಗಿ ಆಡ್ತಾರೆ. ಅವರನ್ನ ಟ್ಯಾಕಲ್ ಮಾಡಿದ್ರೆ ಸ್ಟಾಪ್ ಆಗ್ತಾರೆ, ಇಲ್ಲ ಅಂದ್ರೆ ಸ್ಟಾಪ್ ಆಗಲ್ಲ. ಸ್ಟಾಪ್ ಮಾಡಿದ್ದಾರೆ ಈ ಬಾರಿ ಯೋಗೇಶ್ ರೈಟ್ ಕಾರ್ನರ್. ಈ ಸೀಸನ್ ಅಲ್ಲೇ ತುಂಬಾ ಚೆನ್ನಾಗಿ ಬರ್ತಾ ಬರ್ತಾ ಮ್ಯಾಚ್ ಆಡ್ತಾ ಆಡ್ತಾ ಅನುಭವನ ಇಂಪ್ರೂವ್ ಮಾಡ್ತಿರೋ ಕಾರ್ನರ್ಸ್ ಇಬ್ರು ಕೂಡ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಈ ಬಾರಿ ಯೋಗೇಶ್ ಅವರು ತೈ ಹೋಲ್ಡ್ ಮಾಡಿ ಮೋಹಿತ್ನ ಔಟ್ ಮಾಡಿದ್ದಾರೆ.
ಇಲ್ಲಿ ಪ್ರೊ ಕಬಡ್ಡಿ ಸ್ಟಾರ್ಸ್ ಆಗ್ತಾ ಹೊರಹೊಮ್ತಾ ಇದ್ದಾರೆ. ನಟರಾಜನ್ ಜಾರ್ತು ಕೈ, ಮೀತುಗೆ ಪಾಯಿಂಟ್.
ಪುಣೇರಿ ಪಲ್ಟನ್ ಟೀಮ್ ನ ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕು, ಅವರ ರೈಡರ್ಸ್ ನ ಸ್ಟಾಪ್ ಮಾಡಿ. ಮುಂದಿನ ರಿವೈವ್ ಬರ್ತಾ ಇರೋದು ಆಶು ಮಲ್ಲಿಕ್, ಅದಕ್ಕೆ ಚಾನ್ಸ್ ಇದೆ, ಖಂಡಿತ ಇದೆ. ಎಚ್ಚೆತ್ತುಕೊಂಡಿದ್ದು ಯೋಗೇಶ್, ಇದು ಎರಡನೇ ಟ್ಯಾಕಲ್ ಪಾಯಿಂಟ್ ಇವರಿಗೆ.
ಯಾಕಂದ್ರೆ ಲೈನ್ ಅಂಪೈರ್ ಅವರು ಏನು ಸಿಗ್ನಲ್ ಕೊಟ್ಟಿರ್ತಾರೆ ಅದನ್ನು ಗಮನಿಸಿದಾರ. ಹೊರಗಡೆ ಯಾರು ಹೋಗಿದ್ದಾರೆ? ಒಳಗಡೆನೇ ಇದ್ದಾರೆ ಇವರು.
ಎಂಡ್ ಲೈನ್ ನಮ್ಗೆ ಗೆರೆ ಕಾಣಿಸಿಲ್ಲ ಅದು. ಓ, raider out.
Do order ಏನು ಒತ್ತಡ ಇದೆ ಇಲ್ಲಿ. ಪ್ರಾರ್ಥನೆಗಳು ಕಂಟಿನ್ಯೂ ಆಗ್ತಾ ಇದೆ. ಅಂಡ್ ಪ್ರಾರ್ಥನೆಗೆ ತಕ್ಕ ಹಾಗೆ ಓ ಇದು ಹತ್ರ ಇದ್ರು. ಹೋ ಆಶು ಮಲೇಕ್ ಜೋಗಿ ಕೂಡ ನೋಡಿ ಅಲ್ಲಿ ಏನು ಪಾರ್ ಆಗ್ತಾ ಇತ್ತು ಮಿಡ್ ಲೈನ್.
ಇವಾಗ do raid, Aslam Inamdar bonus on ಆಗಿದೆ. ಇದನ್ನೇ ತಗೊಂತಾರ ಇಲ್ಲ ಟಚ್ ಪಾಯಿಂಟ್ ಗೆ ಪ್ರಯತ್ನ ಪಡ್ತಾರ? ಅಲ್ಲೇ ಫುಟ್ ವರ್ಕ್ ಮಾಡಿ ಬೋನಸ್ ಪ್ಲಸ್ ಪಾಯಿಂಟ್ ತಗೊಂಡ್ ಬರ್ತಾ ಇರೋದು ಅಸ್ಲಾಂ ಇನಾಮ್ದಾರ್.
ಆ ಲೆಫ್ಟ್ ಫುಟ್ ನೋಡಿದ್ರೆ ಯಾವ ರೀತಿ ಮೂವ್ಮೆಂಟ್ ಮಾಡಿದ್ರು, ಯಾವಾಗ ಚಾಚ್ತಾರೆ ಯಾವಾಗ ಅಟ್ಯಾಕ್ ಬರುತ್ತೆ ಅಂತ ಗೊತ್ತೇ ಆಗ್ಲಿಲ್ಲ. ಏನೇ ಆಕ್ಷನ್ ಮಾಡಿದ್ರು ಈಗಲೇ ಮಾಡ್ಬೇಕು. ಮತ್ತೊಮ್ಮೆ ಬಂದು ಡುಬ್ಕಿ, ಇಲ್ಲಿ ಆಕ್ಷನ್ ಮೀತು ಶರ್ಮಾ. ಇಬ್ಬು ಬರುತ್ತೆ, ಮಲ್ಟಿಪಲ್ ಪಾಯಿಂಟ್ ಬರುತ್ತೆ ಅಂತ ಹೇಳ್ತಾ ಇದ್ರು ಜೋಗಿ. ಆ ಮಾತನ್ನ ನಿಜ ಮಾಡಿದ್ದಾರೆ. ಡುಬ್ಕಿ ಹೊಡೆದು ಎರಡು ಪಾಯಿಂಟ್, ಎರಡು ಟಚ್ ಪಾಯಿಂಟ್.
ಸೂಪರ್ ಟ್ಯಾಕಲ್ ಮಾತ್ರ ಆಗ್ಬಾರ್ದು, ಇಲ್ಲಿ ಪಾಯಿಂಟ್ ಸಿಗ್ಬೋದು. ಆದ್ರೆ ಇವರು ಕೂಡ ರೇಡರ್, ಇವರನ್ನ ಡಿಫೆಂಡರ್ ಅಂತ ನೀವು ಎಂಟಿ ಬಿಡಬೇಡಿ, ಪಾಯಿಂಟ್ ತಗೊಂಡ್ ಬರ್ತಾರೆ. ಹೋಗೋದ್ ನೋಡಿ, ಸಿಂಹ ಗರ್ಜನೆ ಏನಕ್ಕೆ ನಾವು ಹೇಳೋದು. ಡಿಫೆನ್ಸ್ ಅಲ್ಲೂ ಅದೇ ರೀತಿ ಪಾಯಿಂಟ್ ತಗೊಂಡು ಹೋಗೋದು ಕೂಡ ಸಿಂಹ ತರನೇ. ಸ್ಟ್ರಗಲ್ ಮಾಡಕ್ ಚಾನ್ಸೇ ಇಲ್ಲ. Do or die raid ಅಲ್ಲಿ Ashu Malik super tackle on, Shadlu diving ankle hold ಆಗಲ್ಲ ಈ ಬಾರಿ. ಆತುರ ಪಟ್ರೆ ಈ ರೀತಿ ಪಾಯಿಂಟ್ ಸಿಗುತ್ತೆ ಆಶು ಮಲ್ಲಿಕ್ಗೆ.
ನಾನೂರು ರೇಡ್ ಪಾಯಿಂಟ್ಸ್ ನ ಗಳಿಸಾಗಿದೆ ಆಶು ಪ್ರೊ ಕಬಡ್ಡಿ ಇತಿಹಾಸದಲ್ಲಿ ಇವಾಗ. ಅಂಡ್ ಈ ಗ್ರೀನ್ ಮತ್ತು ಆರೆಂಜ್ ನ ಬ್ಯಾಟಲ್. ದಬಾಂಗ್ ದೆಹಲಿ ಕೆಸಿ ಬೇಟೆ ಆಡ್ತಾ ಇದ್ದಾರೆ ಸಿಂಹಗಳದ್ದು. ಕಂಪ್ಲೀಟ್ ಮಾಡ್ತಾರ ಬೇಟೆನ? ಆಲ್ಮೋಸ್ಟ್ ಸೆಲ್ಫ್ ಔಟ್ ಆಗಿದ್ರು, ಆಗಿಲ್ಲ. ವಾಪಸ್ ಇವಾಗ ಅದೇ ಪ್ರಯತ್ನವನ್ನ ಮಾಡ್ತಾರೆ. ಇಲ್ಲಿ ತಳ್ಳಿ ಹಾಕಲಾಗಿದೆ. ದಬಾಂಗ್ ದೆಹಲಿ ಕೆಸಿ ಪುಣೇರಿ ಪಲ್ಟನ್ ಔಟ್ ಮಾಡಿದ್ದಾರೆ ಇಲ್ಲಿ. ತ್ಯಾಗರಾಜ್ ಇಂಡೋರ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಹುಚ್ಚೆದ್ದು ಕುಣಿತಾ ಇದೆ. ಎಂಥ ಪ್ರಬಲ ಪ್ರದರ್ಶನ ದಬಾಂಗ್ ದೆಹಲಿ ಕೆಸಿಯಿಂದ. ಡಿಸೈಡ್ ಮಾಡ್ಬೇಕು, ಬೋನಸ್ ಆನ್ ಇದೆ ತರಬೇಕು, ಅದಕ್ಕಾಗಿ ಹೋದ್ರು, ಅಲ್ಲೇ ಬಿದ್ರು. ಆಂಕಲ್ ಹೋಲ್ಡ್ ಯೋಗಿಯಿಂದ.
ಇದೇ ನಾನು ಹೇಳ್ತಾ ಇರೋದು, ರೇಡರ್ನ ಆನ್ the spot stop ಮಾಡಿಸ್ತಾ ಇದ್ದಾರೆ. ಒಂದು ಇಂಚು ಮುಂದೆ ಹೋಗಕ್ ಬಿಡ್ತಾ ಇಲ್ಲ. ಆ ರೀತಿಯ ಟ್ಯಾಕಲ್ ಮಾಡಕ್ಕೆ ಪ್ಲಾನಿಂಗ್ ಮಾಡ್ಕೊಂಡ್ ಬಂದಿದ್ದಾರೆ. Double ankle hold Yogesh. Meetu ಈ ಬಾರಿ ರೇಡಿಂಗ್ ಅಲ್ಲಿ do or die raid. ಒಂದ್ಸಲ ಪಾಯಿಂಟ್ ತಗೊಂಡ್ಬಂದರೆ ಇಲ್ಲಿ ಸಾಧ್ಯನಾ ಐವರ ಡಿಫೆನ್ಸ್?
ಒಂದಾದ್ಮೇಲೆ ಒಂದು ಅಲೆಗಳ ರೀತಿಯಲ್ಲಿ ಬಂತು ಆ ಡಿಫೆಂಡರ್ಸ್ ನಮ್ಮ. ಮೊದಲಿಗೆ ಶಾದ್ಲು, ಅದಾದ್ಮೇಲೆ ಖತ್ರಿ ಹಾಗೂ ಅಭಿನೇಶ್. ಬಟ್ ಹೋಮ್ ಸಪೋರ್ಟ್ ಮುಂದೆ, ಪ್ರಾರ್ಥನೆಗಳನ್ನ ಅದರ ಮುಂದೆ ಯಾವ ರೀತಿ ಯಶಸ್ಸು ಸಿಗ್ತಾ ಇದೆ ದಬಂಗ್ ದೆಹಲಿ ಕೇಸಿಗೆ. ಎಕ್ಸಲೆಂಟ್ ಫಸ್ಟ್ ಹಾಫ್ ನಿಜವಾದ ದಬಂಗ್ ದೆಹಲಿ ಕೆಸಿ ಸ್ಪಿರಿಟೆಡ್ ಪ್ರದರ್ಶನ ಕೊಟ್ಟಿದ್ದಾರೆ.
ಮೊಹಮ್ಮದ್ ರಿಜಾ ಚಿಯಾನಿಗೆ ಒಂದು ಇಷ್ಟೇ ರೇಡ್ ಪಾಯಿಂಟ್ಸ್ ತುಂಬಾ ಕಡಿಮೆ ಸಿಕ್ಕಿದೆ ಅಲ್ಲಿ. ಎಲ್ಲಿ ಮತ್ತೆ ಟ್ಯಾಕಲ್ ಮಾಡ್ತಾ ಇದ್ದಾರೆ ಗೌರವ್ ಖಾತ್ರಿ. ಇವರೇ ಇವತ್ತು ಚಾರ್ಜ್ ಆಗಿ ಒಳ್ಳೆಯ ಟ್ಯಾಕಲ್ ಪಾಯಿಂಟ್ ಅನ್ನ ತಗೊಂತಾ ಇರೋದು. ರೈಟ್ ಕಾರ್ನರ್ ನಿಂದ ಚೈನ್ ಟ್ಯಾಕಲ್ ಸೂಪರ್ ಆಗಿ ಮಾಡಿದ್ದಾರೆ.
ಈಗ ಕಮ್ ಬ್ಯಾಕ್ ಹೇಗ್ ಮಾಡ್ತಾರೆ? ಓಹೋ ಹೋ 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 ಹೋ, ಸ್ಪೀಡ್ ಚೆನ್ನಾಗಿದೆ. ಟಚ್ ಆಯ್ತಾ ಯೋಗೇಶ್? ಒಪ್ಕೊಂಡ್ಬಿಡ್ತಾರಾ? ಒಪ್ಕೊಂಡ್ಬಿಡ್ತಾರಾ? ಒಪ್ಕೊಂಡ್ಬಿಟ್ರು ಕಡೆಗೆ. ಪ್ರಾಮಾಣಿಕತನ ತೋರಿಸಿದ್ದಾರೆ. ಟಚ್ ಪಾಯಿಂಟ್ ಸಿಕ್ಕಿದೆ.
Raider out of bounds, one defender out of bounds, one point each.
ಇಬ್ರು ಔಟ್ ಅಂತ ಕೊಟ್ರು. ನನಗೂ ಇಲ್ಲ ನಿನಗೂ ಇಲ್ಲ ತಗೊಳ್ಳಿ ಅಂತ ಇಬ್ರಿಗೂ ಔಟ್ ಅಂತ ಕೊಟ್ಟಿದ್ದಾರೆ.
Jersey number nine out.
ಸ್ಪರ್ಶ ಆಯ್ತೋ ಇಲ್ಲೋ ಅನ್ನೋದು ಪ್ರಶ್ನೆ.
ಪುಣೇರಿ ಪಲ್ಟನ್ ಇವಾಗ ಕಲಿತಾ ಇದ್ದಾರೆ, ಕಮ್ ಬ್ಯಾಕ್ ಮಾಡಿ ವಿನ್ ಮಾಡೋದು ಹೆಂಗೆ, ಇಲ್ಲ ಸೋಲ್ತೀವ ಅನ್ನೋ ಭಯ ಕೂಡ ಅವ್ರಿಗೆ ಕಾಡ್ಬೇಕಾಗುತ್ತೆ. ರೇಡರ್ಸ್ ಜವಾಬ್ದಾರಿಯನ್ನ ತಗೋಬೇಕಾಗುತ್ತೆ. ಲೀಡ್ ಇರುವಾಗ ರೇಡ್ ಮಾಡೋದು ಬೇರೆ ಸುಮೇಶ್, ಆದ್ರೆ ಲೀಡ್ ಇಲ್ಲದಾಗ ಪಾಯಿಂಟ್ ತರೋದು ಬೇರೆ. ಅಸ್ಲಾಂ ಇನಾಮ್ದಾರ್ ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಿಂಗಲ್ ಆಗಿ ಸೋಲೋ ಟ್ಯಾಕಲ್ ಮಾಡಕ್ ಆಗಲ್ಲ ಅಸ್ಲಾಂ ಇನಾಮ್ದಾರ್ನ.
ಮತ್ತೊಮ್ಮೆ ಗಮನಿಸೋಣ, ಏನಾದ್ರು ಹೊರಗಡೆ ಹೋಗ್ಬಿಟ್ರ ಅನ್ನೋ ಯೋಚನೆ ಇದೆ. ಇಲ್ಲಿ ಬಲಗಾಲು ಫಸ್ಟ್ ಲಾಬಿನ ಪ್ರವೇಶ ಮಾಡ್ಬಿಟ್ರು. ಆಶು ಬೋನಸ್ನ ಯೋಚನೆ ಮಾಡ್ತಾರಾ ಅಥವಾ ಟಚ್ಗೆ ಹೋಗ್ತಾರಾ? ಶಾದ್ಲು ಅವರ ವಿರುದ್ಧನೇ ಈಗಾಗಲೇ ಒಂದ್ಸತಿ ಪಾಯಿಂಟ್ ಸಿಕ್ಕಿದೆ. ಶಾದ್ಲು ಕೈ ಸುಟ್ಕೊಂಡಿದ್ದಾರೆ ಆಂಕಲ್ ಹೋಲ್ಡ್ ಮಾಡಕ್ ಹೋಗಿ. ಶಾದ್ಲು ಸೇಟ್ ತೀರ್ಸ್ಕೊಳ್ತಾರ? ಬಂದ್ರು ಅಭಿನೇಶ್, ಯಶಸ್ವಿ ಡ್ಯಾಶ್. ಮಿಡ್ ಲೈನ್ ದಾಟಕ್ ಬಿಡ್ಲಿಲ್ಲ ಮತ್ತೊಮ್ಮೆ ಅಭಿನೇಶ್.
One point
Natarajan
point ತಗೊಂಡ್ಬಂದಿದ್ದಾರೆ ಅಸ್ಲಾಂ ಇನಾಮ್ದಾರ್. ಮಂಜಿತ್ ಕೊನೆಯ ಆಟಗಾರ, ಬೋನಸ್ ಕೊಟ್ಟು ಅವರನ್ನ ಟ್ಯಾಕಲ್ ಮಾಡೋ ಪ್ಲಾನ್ ಅಲ್ಲಿ ಇರ್ತಾರೆ ಪುಣೇರಿ ಪಲ್ಟನ್. ಪಾಯಿಂಟ್ ತಗೊಂಬರೋ ಪ್ರಯತ್ನ ಮಾಡ್ತಾರ ಮಂಜಿತ್.
ಪುಣೇರಿ ಪಲ್ಟನ್ ಪ್ರೆಷರ್ ಅಲ್ಲಿ ಇದ್ದಾರ ಅಂತ ಯೋಚನೆ ಮಾಡ್ತಿದ್ದೆ. ಹ್ಮ್ ಹ್ಮ್ ಅಂತಾರೆ. ಟೆಕ್ನಿಕಲ್ ಪಾಯಿಂಟ್ ಹೋಗಿದ್ದ ಬಗ್ಗೆ ಯಾವುದೇ ರೀತಿ ಅವರಿಗೆ ಪ್ರಭಾವನೆ ಬಿದ್ದಿಲ್ಲ.
Dabang Delhi all out, one plus three points.
ಮತ್ತೊಂದು Yashasvi Tackle all out ನ ಕೊಟ್ಟು ವಾಪಸಾತಿ ಮಾಡ್ತಾರೆ. ಸಿಂಹ ಗರ್ಜನೆ ಕಡೆಗೂ ಕೇಳಿ ಸಿಕ್ಕಿದೆ. ಅಲ್ಟ್ರಾಟೆಕ್ ಆಲ್ ಔಟ್ ಕೊಡ್ತಾರೆ ಪುಣೇರಿ ಪಲ್ಟನ್. ಮನೆ ಕಟ್ಟಕ್ಕೊಂದೇ ಅವಕಾಶ ಇಲ್ಲಿ. ಆಲ್ ಔಟ್ ಆದ್ಮೇಲೆ ಆಲ್ ಇನ್ ಆಗಕ್ಕೆ ಅವಕಾಶ.
Substitution, Dabang Delhi, please come. Seven out, two in.
ಮ್ಯಾಚಿಗೆ ಬರೋಣ. ಇಲ್ಲಿ ಮೂರೇ ಪಾಯಿಂಟ್ ಅಂತರ. ಮತ್ತೆ ಆಶು ಮಲಿಕ್ ಇವತ್ತು ನಾಲ್ಕೇ ನಾಲ್ಕು ರೇಡ್ ಪಾಯಿಂಟ್ ಸಿಕ್ಕಿದೆ. ಇಷ್ಟೊತ್ತಿಗಾಗಲೇ ಸೂಪರ್ ಟೆನ್ ಆಗಿರೋದು. ಆಂಕಲ್ ಹೋಲ್ಡ್ ಯಶಸ್ವಿ ಆಗ್ಲಿಲ್ಲ, ಸಪೋರ್ಟು ಬರಲಿಲ್ಲ. ಪಂಕಜ್ ಮೋಹಿತ್ ಎಕ್ಸ್ಪೆಕ್ಟ್ ಮಾಡ್ತಿದ್ರು.
One point.
And of course ಇಲ್ಲಿ ಮುಂದೆ ಸಾಕ್ತಾ ಐದನೇ ರೇಡ್ ಪಾಯಿಂಟ್ ಆಶುಗೆ.
Dabang Delhi, jersey number twelve out.
ಸೊ ಮೂರು ತಂಡಗಳು ಪ್ಲೇ ಆಫ್ ನ ಸೀಟ್ ಏನಿದೆ ಅದನ್ನ ಖಚಿತಪಡಿಸ್ಕೊಂಡಾಗ ಆಗತ್ತೆ. ಪರ್ಸ್ಯೂಟ್ ರೆಡಿ ಇದ್ರು, ರೆಡಿ ಇದ್ರು. ಇಷ್ಟು ಪಂದ್ಯಗಳಲ್ಲಿ ಹಿಂಗ್ ಮಾಡಿದೀರಾ, ನಮ್ಮ ಮುಂದೆ ಹಾಗಾಗೋಕ್ ಬಿಡಲ್ಲ ಅಂತಾರೆ.
One point Dabang Delhi.
ಕಾಯ್ತಾ ಇದ್ರು. ಒಬ್ಬೊಬ್ಬ ಹಾಸ್ಟೆಲ್ ನೆನಪಾಗತ್ತೆ. ಆ ಕೆಲಸ ನಮ್ಮ ಗೂಳಿಗಳು ಮಾಡ್ತಾರೆ. ಇಲ್ಲಿ do or die raid ನಲ್ಲಿ ಯಶಸ್ವಿ. ಇದು ಬೋನಸ್ ತೆಗೆದುಕೊಂಡು ಬಿದ್ದಿರ ಅನ್ಸ್ತಾ ಇದೆ ನಂಗೆ. ಈಚ್ ಒನ್ Point ಆಗೋ ಸಾಧ್ಯತೆ ಇದೆ.
Raider out. Bonus point Dabang Delhi.
ಆಟ ಬರುತ್ತೆ. ಮಂಜಿತ್ ಕೂಡ ಬೇಗ ರಿಕವರಿ ಆಗಿ ಬರ್ಲಿ ಅಂತ ಹೇಳ್ಬೋದು. ಇಲ್ಲಿ ಮಿಸ್ಟೇಕ್ ಬರ್ತಾ ಇದೆ ಕಾರ್ನರ್ ಇಂದ ಆಶೀಶ್.
Raider shape one point Puneri Paltan.
ಇಲ್ಲಿ control ಬೇಕು, ಈ ಲೀಡ್ ಅನ್ನ ಉಳಿಸ್ಕೊಳ್ಳಕ್ ಒಂದು Control ಬೇಕು.
Jersey number eleven out.
ಮಿಸ್ಟೇಕ್ ಆಗಿದೆ.
ಮೂವತ್ ಸೆಕೆಂಡ್ ನ ಈ raid, do or die raid, ಖಾಲಿ ಕೈಲಿ ಹೋಗೋ ಹಾಗೆ ಇಲ್ಲ. ಪಾಯಿಂಟ್ ತಾನಾಗೆ ಬಂದಿದೆ, ತಟ್ಟೆಯಲ್ಲಿ ಬಿದ್ದಿದೆ.
Raider shape one point Dabang Delhi.
ತಾಯಿ ಖುಷಿಯಿಂದ ಚಪ್ಪಾಳೆ ತಟ್ತಾ ಇದ್ದಾರೆ.
Jersey number twenty out.
ಅಸ್ಲಾಂ ಇನಾಮ್ದಾರ್ನ ಸ್ಟಾಪ್ ಮಾಡ್ಬೇಕು, ಈ ರೇಡ್ ಅಲ್ಲಿ ಸ್ಟಾಪ್ ಮಾಡ್ಬೇಕು, ಟೈಮ್ ತಗೊಂಡು ಸ್ಟಾಪ್ ಮಾಡ್ಬೇಕು, ಡೈವಿಂಗ್ ಆಂಕಲ್ ಹೋಲ್ಡ್ ಇಂದ ಸ್ಟಾಪ್ ಮಾಡ್ಬೇಕು. ಆಶೀಶ್ ಅದನ್ನ ಮಾಡಲ್ಲ. ಆಶೀಶ್ Sangwan out ಆಗಿದ್ದಾರೆ, ಸ್ಪೀಡ್ ಆಗಿ ಔಟ್ ಆಗಿದ್ದಾರೆ.
One point Puneri Paltan. Jersey number three out.
ಇವಾಗ ಇನ್ನೊಂದು ಪಾಯಿಂಟ್ ಬರುತ್ತಾ?
ಒಂದೇ ಪಾಯಿಂಟ್ ನ ಮ್ಯಾಚ್ ಇದು, ಒಂದು ನಿಮಿಷದ ಆಟ. ಮತ್ತೆ ಆಶು, ಆಶು ಮತ್ತೊಮ್ಮೆ ಯಶಸ್ಸು. ಕವರ್ನ ಅಟ್ಯಾಕ್ ಮಾಡ್ತಾರೆ ದಬಾಂಗ್ ದೆಹಲಿ ಕೆಸಿಯ ಹೋಮ್ ಫ್ಯಾನ್ಸ್ ಹುಚ್ಚೆದ್ದು ಕುಣಿತಾ ಇದ್ದಾರೆ.
One point Dabang Delhi. Jersey number four out.
ಮತ್ತೊಂದು Point, ಮತ್ತೊಂದು ಟಚ್ ಪಾಯಿಂಟ್.
ಟೈಮ್ ತಗೊಳ್ಳಿ, ಆಮೇಲೆ ಟ್ಯಾಕಲ್ ಮಾಡಿ, ಪಾಯಿಂಟ್ ಕೊಡ್ಬೇಡಿ, ಟಚ್ ಪಾಯಿಂಟ್ ಬೇಡ. ಡೈವಿಂಗ್ ಆಂಕಲ್ ಹೋಲ್ಡ್ ಮಾಡ್ಬಿಟ್ಟು ಪಾಯಿಂಟ್ ಹೋದ್ರು ಪರವಾಗಿಲ್ಲ, ಹೋಲ್ಡ್ ಮಾಡ್ಬೇಕಾಗುತ್ತೆ. ರೀಡರ್ ಔಟ್ ಆದ್ರ? ಇಲ್ಲ ಇಲ್ಲ, ಸೆಲ್ಫ್ ಔಟ್ ಆಗಿಲ್ಲ, ವಾಪಸ್ ಹೋದ್ರು. ಅಯ್ಯೋ, ಏನಾಯ್ತು ಇಲ್ಲಿ? ಆಶು ಮಲ್ಲಿಕ್ ಕ್ಲಾಕ್ ಸ್ಟಾಪ್ ಆಗಿದೆ.
One point Puneri Paltan. Please wait.
Match tie ಆಗುವಂತ ಸಾಧ್ಯತೆ ಇವಾಗ ಉದ್ಭವ. ಖಿಲಾಡಿನ ಆಟಗಾರನ ಇಲ್ಲ ಎಳ್ಕೊಂಡು ಹೋಗ್ತಾರೆ ವಿಕ್ರಾಂತ್. ಹದಿನೇಳು ಸೆಕೆಂಡ್ ಬಾಕಿ, match tie ಆಗುವಂತ ಎಲ್ಲಾ ಸಾಧ್ಯತೆ ವೀಕ್ಷಕರೇ.
One point Puneri Paltan. Jersey number fifty out.
Dabang Delhi KC ಆಶು ಇಲ್ಲ. ಅಬ್ಬಬ್ಬ, ಎಂಥ ಮ್ಯಾಚ್, ಎಂತ ಹೋರಾಟ. ಬಟ್ ಪುನೇರಿ ಪಲ್ಟನ್ಗೆ ಸೋಲು ಕೊಡಕ್ಕಾಗೋದಿಲ್ಲ ದಬಾಂಗ್ ದೆಹಲಿ ಕೆಸಿಗೆ. ಬಾಕ್ ಲೈನ್ ದಾಟಿಲ್ಲ ಅಂತಾರೆ, ಇಲ್ಲಿ ಗೆಲ್ಲೋ ಸಾಧ್ಯತೆ ಇದೆ ಪುಣೇರಿ ಪಲ್ಟನ್. ಲೆಫ್ಟ್ ಲೆಗ್ ಮೊದಲು ಲ್ಯಾಂಡ್ ಆಗಿತ್ತು ಮಮತಾ ಅವರೇ. ಆ ಬಾಕ್ ಲೈನ್ ನ ಕ್ಲಿಯರ್ ಆಗಿ ದಾಟ್ಬೇಕು.
Raider out, no cross.
Raider out ಅಂತ ಹೇಳ್ತಾರೆ, ತೀರ್ಪೇನಿದೆ.
Umpire.
ಇಲ್ಲಿ ಬಾಕ್ ಲೈನ್ ದಾಟಿದ್ದಾರೆ, ಬಲಗಾಲು ದಾಟಿದೆ ಬಾಕ್ ಲೈನ್ ನ, ಎಡಗಾಲು ಗಾಳಿಯಲ್ಲಿ ಸೇಫ್.
ನಿಜವಾಗ್ಲೂ ನಂಗೆ ಅಳುನೇ ಬರ್ತಾ ಇತ್ತು. ಇಷ್ಟು ಲೀಡ್ ತಗೊಂಡು ಕೊನೆ ತನಕ ಲೀಡ್ ತಗೊಂಡು ರೇಡರ್ ಏನಾದ್ರು ಔಟ್ ಆಗ್ತಾ ಇದ್ರೆ.
Okay. Review unsuccessful.
Thank God.
Review unsuccessful. Exciting tie. ಎಂಥ ಮ್ಯಾಚ್ ಇಲ್ಲಿ ಬಂದವರಿಗಂತೂ ಕಬಡ್ಡಿಯ ರಸದೌತಣ ಸಿಕ್ಕಿದೆ. ಪ್ರೊ ಕಬಡ್ಡಿ ಸೀಸನ್ ಟೆನ್ ನ ಹತ್ತನೇ ಟೈ ಇದು. ಅಷ್ಟು ಹತ್ತಿರದಲ್ಲಿ ಸಾಗ್ತಾ ಇದ್ದಾವೆ ಎಲ್ಲ ಪಂದ್ಯಗಳು, ಅಷ್ಟು ಹತ್ತಿರ ಇದ್ದಾರೆ ಎಲ್ಲ ತಂಡಗಳು.
Well played.